ಮೈಸೂರಿನಲ್ಲಿ ಮಾನಸಗಂಗೋತ್ರಿ ಅಖಿಲ ಭಾರತ ವಾಕ್ ಶ್ರವಣ ಸಂಸ್ಥೆ ಹಾಗೂ ಭಾರತೀಯ ಅಂಚೆ ಇಲಾಖೆ ಸಹಯೋಗದೊಂದಿಗೆ ಆಯೋಜಿಸಲಾಗಿದ್ದ ಭಾರತೀಯ ಸಂಜ್ಞಾ ಭಾಷೆ ದಿನಾಚರಣೆ ಕಾರ್ಯಕ್ರಮವನ್ನು ಹಿರಿಯ ಅಧೀಕ್ಷ ಅಂಚೆ ಅಧಿಕಾರಿ ಎಚ್ ಸಿ ಸುದರ್ಶನ್ ನಿನ್ನೆ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಅಖಿಲ ಭಾರತ ಶ್ರವಣ ಕೇಂದ್ರದ ನಿರ್ದೇಶಕರಾದ ಡಾ ಪುಷ್ಪವತಿ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ವೇಳೆ ಸಂಜ್ಞಾ ಪೋಸ್ಟಲ್ ಕಾರ್ಡ್ ಬಿಡುಗಡೆ ಮಾಡಲಾಯಿತು.
Assistant Superintendent of Post Offices, Mysore Postal Division and media for all their support. Thank you.
ಬಳಿಕ H C Sudarshan
To commemorate the International Day of Sign Language.
ನೋಡಿದ್ರು ಕಣ್ ಕಾಣದೇ ಇದ್ದವರು ಎಷ್ಟು ರೋಡಲ್ಲಿ
ಬಳಿಕ ಎಚ್ ಸಿ ಸುದರ್ಶನ್ ಸಂಜ್ಞಾ ಭಾಷೆಯ ಬಗ್ಗೆ ಸಾಮಾನ್ಯ ಜನರು ಸಹ ಜಾಗೃತರಾಗಬೇಕು. ಶ್ರವಣ ದೋಷ ಉಳ್ಳವರ ಅನುಕೂಲಕ್ಕಾಗಿ ಸಂಜ್ಞಾ ಪೋಸ್ಟಲ್ ಕಾರ್ಡ್ ಬಿಡುಗಡೆ ಮಾಡಲಾಗಿದ್ದು, ಶ್ರವಣ ದೋಷ ಉಳ್ಳವರೊಂದಿಗೆ ಸಂವಹನ ನಡೆಸಲು ಇದು ಸಹಾಯವಾಗಲಿದೆ ಎಂದು ಹೇಳಿದರು.
ಲ್ಯಾಂಗ್ವೇಜ್ ಬ್ಯಾರಿಯರ್, ಲ್ಯಾಂಗ್ವೇಜ್ ಇಲ್ಲ ಅವ್ರಿಗೆ. ಯಾಕಂದ್ರೆ ಕಿವಿ ಕೇಳದೆ ಇರುತ್ತೆ, ಲ್ಯಾಂಗ್ವೇಜ್ ಇರಲ್ಲ. ಆ ಲ್ಯಾಂಗ್ವೇಜಿನ ಒಂದು ಫೈಂಡ್ ಔಟ್ ಮಾಡಿ ಈ ತರ ಮಾಡಬೇಕು ಅಂತ ಹೇಳಿ ಇದಕ್ಕೊಂದು ಯಾರೋ ಕಂಡು ಹಿಡಿದಿದ್ದಾರೆ. ಸೊ ಅದನ್ನೆಲ್ಲ ನಾವು ನೆನಪಿಸ್ಕೋಬೇಕು. ಇವತ್ತು ಇಂತ ಯಾರೋ ಮಾಡಿದ್ರು, ಇದನ್ನ ಮಾಡಿದ್ರಿಂದ ಇವತ್ತು ಎಷ್ಟೋ ಜನ ಲಕ್ಷಾಂತರ ಮಕ್ಕಳಿಗೆ, ಫಾರ್ ಎಕ್ಸಾಂಪಲ್ ಇಂಡಿಯಾದಲ್ಲಿ ಸುಮಾರು ಒಂದು ಇಪ್ಪತ್ತು ಲಕ್ಷ ಮಕ್ಕಳು ಇದ್ದಾರೆ ಅಂತ ನಾನು ಸುಮ್ಮನೆ ಓದಿದೆ. ಅಷ್ಟೊಂದು ಜನಕ್ಕೆ ಇವತ್ತು ಎಲ್ಲ ಕಡೆ ಹೆಲ್ಪ್ ಆಗ್ತಾ ಇದೆ ಈ ಒಂದು ಲ್ಯಾಂಗ್ವೇಜ್ ಫೈಂಡ್ ಔಟ್ ಮಾಡಿರೋದ್ರಿಂದ.
ಸೊ ಹುಟ್ಟಿದಾಗಿಂದ
ಡಾಕ್ಟರ್ ಪುಷ್ಪವತಿ, ಸಂಜ್ಞಾ ಎಂಬುದು ಇತರ ಭಾಷೆಗಳ ರೀತಿಯಲ್ಲಿ ಒಂದು ಭಾಷೆಯಾಗಿದ್ದು, ಶ್ರವಣ ದೋಷ ಉಳ್ಳವರೊಂದಿಗೆ ಮಾತನಾಡಲು ಈ ಭಾಷೆ ನೆರವಾಗಲಿದೆ ಎಂದು ಹೇಳಿದರು.
ಚೆನ್ನಾಗಿದ್ದ ಮನುಷ್ಯರಿಗೂ ಸಹ ಮಾತು ಕಳ್ಕೊಳ್ಳುವಂತಹ ಸಂದರ್ಭ ಬರಬಹುದು. ಆಗ ಏನು ಮಾತಾಡದೆ ಸುಮ್ಮನೆ ಅಂತೂ ಕೂತ್ಕೊಳ್ಳಿಕ್ಕಾಗಲ್ಲ. ಸೊ ಆಗ ಒಂದು ಸಮಸ್ಯೆಗೆ ಪರಿಹಾರ ಸಿಗೋದೇ ಸನ್ನೆ. ಈ ಸನ್ನೆ ಮುಖಾಂತರ ನಾವು ಆ, ಮಾತಾಡಕ್ಕೆ ಶಕ್ತಿ ಇಲ್ಲ ಅಂತ ಹೇಳಿದ್ರು ನಾವು ಸನ್ನೆ ಮುಖಾಂತರ ಮಾತಾಡಬಹುದು.